ನಮಸ್ಕಾರ. ಮೊದಲನೇದಾಗಿ ವೇದಿಕೆ ಮೇಲೆ ಕೂತಿರುವ ಎಲ್ಲ ಪೂಜ್ಯ ಗುರುಗಳಿಗೂ ಹಾಗೂ ಗಣ್ಯರಿಗೂ ನನ್ನ
ಗೆಲುವಿನ ಉತ್ತುಂಗಕ್ಕೆ ಕರ್ನಾಟಕದಾದ್ಯಂತ ಸಾಕಷ್ಟು ಅಭಿಮಾನಿಗಳು ಹೊಂದಿದ್ದಾರೆ. ಆದ್ರೆ ಒಂದು ಟೈಮ್ ನಲ್ಲಿ ಸೆಂಟ್ರಿಂಗ್ ಕೆಲಸಕ್ಕೆ ಆಟೋ ತಗೊಂಡು ಬೈಲೊಂಗಲಕ್ಕೆ ಬಂದದ್ದು ಮರಿಲಿಲ್ಲ. ಜೋರಾದ ಚಪ್ಪಾಳೆಯನ್ನ ತಟ್ರಿ ಅವ್ರು. ಇದು ನಿಜವಾದ ಸರಳತೆ. ಅಂತ ಒಂದು ಲಪಂಗರಾಜ ಅದ್ಭುತ ಕಲಾವಿದರು. ಆ ದುರ್ಗಾ ಪರಮೇಶ್ವರಿ ಅಮ್ಮನವರ, ಡಾಕ್ಟರ್ ವೇದಮೂರ್ತಿ ಮಾಂತಯ್ಯ ಶಾಸ್ತ್ರೀಜಿ ಅವರ ಆಶೀರ್ವಾದ ಅವ್ರ ಮೇಲೆ, ನಿಮ್ಮೆಲ್ಲರ ಪ್ರೀತಿ ಹಾರೈಕೆ ಅವ್ರ ಮೇಲೆ ಇರಲಿ ಅಂತ ಶುಭವನ್ನು ಹಾರೈಸ್ತಾ ಈಗ.
ಇಲ್ಲಿ ಭಾಳಷ್ಟು ಮಾತುಗಳು ಕೇಳ್ರಿ ನೀವು, ಎಲ್ಲ ಥರದ ಮಾತುಗಳು ಕೇಳ್ರಿ. ಹಂಗ ಸರ್ ಶರಣ್ ಸರ್ ಮಾತಾಡ್ರು, ಆ ತಂಗಿ ಮಾತಾಡ್ಲು, ಬೇರೆ ಬೇರೆ ಥರ ಮಾತುಗಳು ಕೇಳ್ರಿ. ಬಟ್ ನನಗೆ ಆ ಥರ ಎಲ್ಲ ಮಾತಾಡಕ್ ಬರೋದಿಲ್ಲ ಮಾಮ ಅವ್ರೆ, ಹರಕ ಬಾಯಿ. ಯಾಕಂದ್ರೆ ನಮ್ಮ ಹೆಸರದಾಗ ಒಂದ್ ಸ್ವಲ್ಪ ಬ್ಯಾರೆನೇ ಅನಿಸ್ತೈತಿ ನಮಗ. ಇಲ್ಲಿ ನಿಂತಿದ್ದ ಮ್ಯಾಲ, ಇಲ್ಲಿ ನಿಂತಿದ್ದ ಮ್ಯಾಲ ಎಲ್ಲ ಮೊಬೈಲ್ ನೋಡ್ತೈತಿ. ಲಪಂಗರಾಜ ಹಗಲೆಲ್ಲ ಬರ್ತಿರ್ತಾನೆ ಈ ಕಡೆ. ಇಲ್ಲಿ ಒಂದ್ ಸ್ವಲ್ಪ ಅಕ್ಕಗಳು ಕನ್ಫ್ಯೂಸ್ ಆಗಿರ್ಬೇಕ, ಇವನ ಹೆಸರು ಲಪಂಗ್ ಯಾಕ, ಪಾಕೆಟ್ ಹೊಡ್ಯಾವನ್ ಇಲ್ಯಾಕ ಕರ್ಸ್ಯಾರು. ಹಂಗೇನಿಲ್ರಿ. ಯಾಕಪ್ಪ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಸೈಡ್ ಏನಾರು ಸ್ವಲ್ಪ ಡಿಫ್ರೆಂಟ್ ಬೇಕ್ರಿ ಇಲ್ಲಿ. ಅಂದ್ರ ಹಾ ನಿಲ್ಲ ಮಾಮ ಬೆಂಕಿ ನೀನು. ಯಾಕಪ್ಪ ಅಂದ್ರ ನಮ್ಮ ಕಡೆ ಸ್ವಲ್ಪ ಜನಾನ ಬೇರೆ ತರ ಬೇರೆ ತರ ಸಿಗ್ತಾರ ನಿಮ್ಗ. ಹೆಣ್ಮಕ್ಳಾತು, ಗಂಡ ಮಕ್ಳಾತು. ವಿಶೇಷವಾಗಿ ಈಗ ಬೈಲಹೊಂಗಲದಾಗ ಇಂಥ ದೊಡ್ಡ ಒಂದು ಕಾರ್ಯಕ್ರಮ ಐತಿ. ಇಂಥ ಕಾರ್ಯಕ್ರಮಕ್ಕೆ ಹೆಣ್ಮಕ್ಳು ಬಹಳಷ್ಟು ಮಂದಿ ಬಂದಿರಿ. ಸೊ ಇವತ್ತು ಶುಕ್ರವಾರ ಏನ್ರಿ? ಶುಕ್ರವಾರ ಶನಿವಾರ ಧಾರಾವಾಹಿ ನೋಡ್ರಿ ಇವತ್ತ ಇಲ್ರಿ? ಇಲ್ಗಪ್ಪ, ವಿಶೇಷವಾಗಿ ಇಂಥ ಕಾರ್ಯಕ್ರಮ ಇರ್ತಾವ್ರೆ. ನಿಲ್ಲ ಚಡ್ಡಿ ಹಾಕಿಲ್ಲ ಒಳಗ ನಿಲ್ಲ ಅಟ. ಸೊ ವಿಶೇಷವಾಗಿ ಇಂಥ ಕಾರ್ಯಕ್ರಮ ಇರ್ತಾವು. ಅದು ಮತ್ತೆ ನಮ್ಮ ಕಡೆ ಕಾರ್ಯಕ್ರಮಗಳು ಹೆಂಗಿರ್ತಾವ ಮಾಮಗಳ್ರಿ ಅಂದ್ರ, ಜಾತ್ರೆ ಮದುವೆ ಅಂದ್ರೆ ಒಂದು ಗಿಚ್ಚ ಬೇರೆ ಇರ್ತೈತಿ. ಮದುವೆಗಳು ನೋಡ್ರಿ ನೀವು, ಮದುವೆ ಒಬ್ರದ ಸೆಟ್ಟಿಂಗ್ 20 ಮಂದಿದ ಇಲ್ಲಿ. ಹಾ, ಸೆಟ್ಟಿಂಗ್ 20 ಮಂದಿದ ಅಂದ್ರೆ ಗೊತ್ತಾಕತ್ಲ. ಬರಿಗೆಟ್ಟ ದೋಸ್ತ ಅವನ ಇರ್ತಾನ ಬಾಜುಕ, ಮಾಮ ನಮ್ಮ ಅವ್ವ ನನಗೆ ತಿರುಗಿ ನೋಡ್ಲಿ ಅಕ್ಕಿ ಆಕಿ ತಿರುಗಿ ನೋಡಿತಾ ಗೊತ್ತಿಲ್ಲ. ಈ ಮಂಗ್ಯಾನ ಮಗ ಒಳ್ಳೆ ಜೋರ್ಲಿ ಹೇಳ್ತಿರ್ತಾನ ಅದನ್ನ. ಇವ್ ವರ್ಷಾನ್ ಗಂಟ್ಲೆ ಪೂರಾ ತಲಿ ಕೆಡ್ಸ್ಕೊಂಡ್ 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 ಇರ್ತಾನ. ಈ ವರ್ಷ ಜಾತ್ರೆಯಾಗ ಇವ್ ನೋಡಿ ನಗ್ತಾಳು, ಮುಂದಿನ ವರ್ಷ ಜಾತ್ರೆಯಾಗ ಮತ್ತೊಬ್ಬನ ಮದ್ವಿ ಮಾಡ್ಕೊಂಡ್ ಹೋಗಿರ್ತಾಳು. ಅದೇ ಜಾತ್ರೆಯಾಗ ಕಾಂದಾ ಬಜಿ ಹಿಡ್ಕೊಂಡ್ ನೀವು ಕೂತಿರ್ತಾನ. ಈ ರೇಂಜ್ಗೆ ನಡೀತಿರ್ತಾವ ಮಾಮಗೌಡ್ರ. ಸೊ ಇಂಥ ಒಂದು ವೇದಿಕೆ ಮೇಲೆ ಅಲ್ಲಿ ನನಗೆ ಬಹಳಷ್ಟು ಕೂತಾಗಲ್ಲಿ ಹುಡುಗರು ಅನ್ನತ್ತಿರು, ಎಣ್ಣಿ ಮೇಲೆ ಎಣ್ಣಿ I don't tell ಅರ್ಧ ಕಿಲೋ ಬೆಲ್ಲ. ಮೊಮ್ಮಗೌಡ್ರೆ, ಒಂದು ಮಾತು ಹೇಳ್ತೀನಿ ನಾನು ನಿಮಗ. ನನ್ನ ಎಷ್ಟೋ ಡೈಲಾಗ್ಗಳು ನೀವು ಕೇಳಿರಿ, ಅದು ಬಹಳಷ್ಟು ಹೈಲೈಟ್ ಮಾಡಿರಿ, ವೈರಲ್ ಮಾಡಿರಲ್ಲ. ಅದು ಇನ್ಸ್ಟಾಗ್ರಾಮ್ದಾಗ ಮೊಬೈಲ್ದಾಗ ಕೇಳಾಕ ಚಂದ ಮೊಮ್ಮಗೌಡ್ರೆ. ಇಂಥ ವೇದಿಕೆ ಮೇಲೆ ಹೇಳಾಕ ಚಾಕಾರ ಕೈಲಿ ಎಲ್ಲರ ಕಾಲ್ ಮೇಲೆ ನಾನು ಬಡಿಸಿರಿ. ಸೊ ಬ್ಯಾಡ ಮೊಮ್ಮಗೌಡ್ರೆ, ಅಷ್ಟೊಂದು ಹುರುಪ್ ಇರ್ತೈತಿ, ಅಲ್ಲೇ ನೋಡಿ ಬಿಡೋದು ಅದನ್ನ. ಸೊ ಬೇಕಾದ್ರೆ ಭಾಳ ಆದ್ರೆ ನನ್ನ ಒಂದು ಬೇರೆ ಬೇರೆ ಡೈಲಾಗ್ಗಳದಾವ, ಅವನ್ನ ಹೇಳ್ತೀನಿ. ಇಲ್ಲಿ ವೇದಿಕೆ ಮೇಲೆ ಹೇಳುವಂಥ ಡೈಲಾಗ್ಗಳು ಹೇಳ್ಬೋದು ನಾನು, ಬಟ್ ಅಂಥವೆಲ್ಲ ಬ್ಯಾಡ. ನಾಲ್ಕ ನಾಲ್ಕ ಎಂಟು ಅನ್ನತಾನ ಒಬ್ಬ ನಿಂತಲ್ಲಿ. ಸೊ ಆಕ್ಚುಲಿ ಹೇಳ್ಬೇಕಂದ್ರ ಉತ್ತರ ಕರ್ನಾಟಕದಾಗ ಬಹಳಷ್ಟು ಕಲಾವಿದ್ರು ನೋಡ್ರಿ, ಎಲ್ಲಾರ್ದು ಹೆಂಗ್ ಗೊತ್ತಿಲ್ಲ, ಬಟ್ ನನಗ ಹೊಡಿ ತುಂಬ ಪ್ರೀತಿ ಸಿಕ್ಕೈತಿ. ವಿಶೇಷವಾಗಿ ಮತ್ತೆ ಸಣ್ಣ ಸಣ್ಣ ಹುಡುಗರು ಪ್ರೀತಿ. ಯಾಕಪ್ಪ ಅಂದ್ರ ನಮ್ಮ ಕಡೆ ಹುಡುಗರು ಅಂತಾರ ಬ್ಯಾರೆನ ಗತೈತಿ ಮಾಮಗರ. ಅದಕ್ಕಾಗಿ ನಾ ಹೆಚ್ಚು ಸಣ್ಣ ಹುಡುಗರಿಗೆ ಮಾತಾಡಂಗಿಲ್ಲ. ಏನಾರ ಅಂದ್ರೆ ಏನಾರ ಅಂತ ವಾಪಸ್. ಇದಕ್ಕೊಂದ್ ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ ನಾನು. ನಮ್ಮ ಓನ್ಯಾಗ ಬೆಳಿಗ್ಗೆ ಬೆಳಿಗ್ಗೆ ಹಲ್ ತಿಕ್ಕೋತ ದಾಟಿ ಹೊಂಟೀನಿ, ಇಟ್ಟ ಸಣ್ಣ ಹುಡುಗ ಸುಂಬಳ ತಿನ್ನತ್ತಿದ್ದಿಂಗ. ಏನ್ ಹೇ ನೀ ತಿಂದಿಲ್ಲ, ತಿನ್ನಕ್ ಹೋದಿ ಮತ್ತೆ ಎಲ್ಲೇ ಸುಮಳ ತಿನ್ನತ್ತಿದ್ದ. ಅವ್ನು ನೋಡಿ ನಾಡು ಬುದ್ಧಿ ಹೇಳ್ಬೇಕಂತ ಕಿಸಾಮತಿ ಮಾಡಿ ಹಾಯ್ದ್ನ ಇಲ್ಲಿ. ಏ ಏನ ಏನ್ ಮಾಡತ್ತಿ, ಸಾಯಿಲ್ ಹೊಕ್ಕಿಲ್ಲ ಹೊಕ್ಕಲ್ಲ, ಸುಮಳಾಕ್ ತಿನ್ನತ್ತಿ, ಸುಮಳ ನಂದ ನಿಂದ ಏನ್ ಹೇಳುದನ್ನ ತೆಗಿನ ಹರಿತಲ್ಲಿ. ಒಂದು ಜಾತ್ರೆ ಕಾರ್ಯಕ್ರಮಕ್ಕೆ ನನಗೆ ಕರೆದಿರೋ 1 ಕಿಲೋಮೀಟರ್ ಮಟ್ಟ ಫುಲ್ ಅಂಗಡಿ ಸಿಕ್ಕಾಪಟ್ಟಿ ಮೈಂದಿ ಗುಟಕಾ ತಿನ್ನು ಚಟ ಮಾಮಾಗೋರ್ರ ಚಂಡ ಅಟ್ಟ ಕಾರ್ದಾಗ ಹಿಂಗೆ ಹೊರಗೆ ಹಾಕಿನಿ. ಇಟ್ಟ ಸಣ್ಣ ಹುಡುಗ ಲಪಂಗ ರಾಜ ಸುಳಿ ಮಗ ಬಂದೆ, ಸೀದಾ ಸೀದಾ ಇಟ್ಟ ಅದಾನ ಸುಳಿ ಮಗ ಅಂತ ನನಗ ಅವ. ಇನ್ನೇನ್ ಜಗಳಾಡ್ದ ಅವನ್ ಜೋಡೆ. ಬಟ್ ಇಂಥದ ಪ್ರೀತಿ ಎಲ್ಲಾ ಕಲಾವಿದ್ರ ಮ್ಯಾಗ ಇರ್ಲಿ ಮಾಮಾಗೋರ್ರ. ಈಗ ನೋಡ್ರಿ ನೀವು ಮೊಬೈಲ್ದಿಂದ, ಮೊಬೈಲ್ ಬಗ್ಗೆ ಸರ್ ಒಂದ್ ಮಾತಂದ್ರ ಒಳ್ಳೇದನ್ನ ತಗೋರಿ, ಕೆಟ್ಟದನ್ನ ಬಿಡ್ರಿ ಮಾಮಗೋರ್ರ. ಕೆಟ್ಟದ್ ಏನೇನೈತಿ ನಿಮ್ಗೇನ್ ಬಾಯಿ ಬೀಚ್ ಚಲೋ ಜೊರ್ತಿಲ್ಲ ಮಾಮಗೋರ್ರ. HD ಏ ಅನಾಹುತ ಬರ್ಗೆಟ್ಟು ನಾವು ಮೊಬೈಲ್ದಿಂದ. ಅದು ಯಾವ ಲೆವೆಲ್ಗೆ ಬರ್ಗೆಟ್ಟು ಅಂದ್ರೆ ರಾತ್ರಿ 3 ಗಂಟೆ ಕಂಪನಿಯಾಗ ಹೇಳ್ಬೇಕು, ಬೀಳು ಜೋಗ್ಯ ನೆಟ್ ಖಾಲಿ ಆಗೈತೆ ಅಂತೇಳಿ. ಅವಾಗ ಬೀಳುದ್ ನಾವು. ನಿದ್ದೆ ಬರುವಲ್ಲು, ಸಂಡಾಸ್ ಪಾಯ್ಕಾನೆ ಹೋದ್ರು ಮೊಬೈಲ್ ಬೇಕು. ಹೇ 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 ಒಂದು ಮೊಬೈಲ್ ಇಟ್ಕೋರ್ದೇನ ನಾಲ್ಕು ಹಿಂತರ ಸಂಭಾಷಣೆ ಹಾ ಆ ನಮೂನಿ ರೇಂಜ್ ಆಗೈತೆ. ರೀಚಾರ್ಜ್ ಮಾಡು, ಸ್ಕ್ರೀನ್ ಕಾರ್ಡ್ ಹಾಕ್, ಅದ್ ಹಾಕ್, ಚಾರ್ಜಿಂಗ್ ಹಾಕ್, ಪವರ್ ಬ್ಯಾಂಕ್ ತೊಂದು ಅಡ್ಡಾಡ. ಮೊಬೈಲ್ ಇಲ್ಲ ಜೀವನಾನ ಇಲ್ಲಿ. ಆಮೇಲೆ ಆ ನಮೂನಿ ಅಡಿಕ್ಟ್ ಆಗಿಬಿಟ್ಟು ನಾವು. ಅದು ಮೊಬೈಲ್ದಾಗ ಆಕ್ಚುಲಿ ನಾನು ನಿಮ್ಗೆ ಹೇಳ್ಬೇಕಂದ್ರೆ 4-5 ವರ್ಷ ಆತ್ರಿ ಫೀಲ್ಡ್ನಾಗ ಬಂದ. ಬೈಲಹೊಂಗಲ ಸೆಂಟ್ರಿಂಗ್ ಕೆಲ್ಸಕ್ಕೂ ಬಂದ ನಾನು. ಮೊದಲ ರಿಕ್ಷಾ ಹೊಡಿತ್ನಾಗ ಬಾಡಿಗೆನೂ ಬರ್ತೀನಿ ಅಲ್ಲಿ. ಸೊ 4ರಿಂದ 5 ವರ್ಷ ಆತಿ ಫೀಲ್ಡಿಗೆ ಬಂದ. ಬಹಳಷ್ಟು ಪ್ರೀತಿ ಸಿಕ್ಕೈತಿ ನನಗ, ಹೊಡಿತೊಂದು ಪ್ರೀತಿ ಸಿಕ್ಕೈತಿ. ಮೊಬೈಲ್ದಿಂದ ಪರಿಚಯ ಅದಾವ. ಆದ್ರೂ ಮೊಬೈಲ್ ಸಣ್ಣ ಸಣ್ಣ ಹುಡುಗರು ಸ್ವಲ್ಪ ಕಡಿಮೆ ಕೊಡ್ರಿ. ಎಷ್ಟು ಯೂಸ್ ಆಕೈತಿ ಅಷ್ಟೇ ತಗೋರಿ. ಯಾವ್ದು ವೇದಿಕೆ ಮೇಲೆ ಹೋದಾಗ ನಾ ಯಾವ್ದು ಯೂಟ್ಯೂಬ್ ನಂದು ವಿಡಿಯೋ ನೋಡ್ರಿ ಅಂತ ಹೇಳಂಗಿಲ್ಲ. ಬಟ್ ಒಂದ್ 5-6 ತಿಂಗಳ ಹಿಂದೆ ಇಲ್ಲಿ ಕೂತಂತ ತಂಗಿಗಳ ಕಾಲೇಜ್ ಹೋಗ್ತೀರಿ ನೀವು. ಮೊಬೈಲ್ ಬಹಳಷ್ಟು ಒಳ್ಳೇದ್ ಹೆಂಗೈತಿ ಅಷ್ಟು ಕೆಟ್ಟದೈತಿ. ಸೊ 8-9 ತಿಂಗಳ ಹಿಂದೆ ಒಂದು ತಪ್ಪಿನ ಅರಿವು ಅಂತ ಒಂದು ವಿಡಿಯೋ ಮಾಡೀನಿ ನಾನು. ಯಾವ ಒಂದು ಸಂದೇಶ ಕೊಡಾಕ್ ಹೋಗಿನಪ್ಪ ಅಂದ್ರೆ ನಾ ಜಾಸ್ತಿ ಕಾಮಿಡಿನ ಮಾಡ್ತಾನೆ, ಬಟ್ ನಡಕ್ ನಡಕ್ ಏನಾರ ಏನಾರ ಸ್ವಲ್ಪ ತಿಳಿದಟ್ಟು ಬುದ್ಧಿ ದೇವ್ರು ಕೊಟ್ಟಟ್ಟು ಮಾಡ್ತಿರ್ತಾನೋ. ಆ ತಪ್ಪಿನ ಅರಿವು ಅಂತ ವಿಡಿಯೋ ಮಾಡಿ ನಾನು ಹುಡುಗರಿಗೂ ಮತ್ತು ಹುಡುಗಿಯರಿಗೂ ಅನ್ವಯಿಸ್ತೈತದ. ಏನ್ ಒಂದು ಮೆಸೇಜ್ ಕೊಟ್ಟಿನಪ್ಪ ಅಂದ್ರ, ನಿಲ್ಲ ಮಾಮ, ಬೆಂಕಿ ಹಚ್ತೇನೆ ನೋಡು, ಏನ್ ಹೇಳತ್ತೇನಿ ಇಲ್ಲಿ. ಅದು ಯಾವ ರೇಂಜ್ಗಿತ್ತಪ್ಪ ಅಂದ್ರೆ ಒಂದು ಕತಿ ಹಿಂಗಂತೇನಂತ ತಪ್ಪು ತಗೋಬೇಡ್ರಿ ಮಮ್ಮಗವ್ರ. ನಮ್ಮ ಅಕ್ಕ ತಂಗಿ ಮಠ ಏನಾರು ಬತ್ತಂದ್ರೆ ಹುಲಿ ಆಗಿಬಿಡ್ತು ನಾವ, ಅವ್ನು ಯಾವ ಅಂತ ಹೇಳಿ. ಮತ್ತೊಂದು ಹೆಣ್ಮಕ್ಳು ಅಂದ್ರೆ ಏನಾಗ್ತವ ಅದು ನಮ್ಗೆ ಬಾಯಿ ಬಿಟ್ಟು ಹೇಳೋದು ಜರುತ್ತಿಲ್ಲ. ಸೊ ಒಂದು ಹುಡುಗ ಒಂದು ಹುಡುಗಿ ಆಗಲಿ ಲವ್ ಅಂತ ಬಿದ್ದ ಮನಿ ಮಠ ಎಲ್ಲ ಮನಿ ಬಿಟ್ಟು ಎಲ್ಲ ಫ್ಯಾಮಿಲಿ ಬಿಟ್ಟು ಹೋದಾಗ ಮನಿ ಪರಿಸ್ಥಿತಿ ಏನಾಕೈತಿ, ಆ ಹುಡುಗಿಯನ್ನು ಎಷ್ಟು ಮರ್ಯಾದೆಯಲ್ಲಿ ಓಡಾಡ್ತಿದ್ದ ಈಗ ಏನಾಕೈತಿ, ಆ ತಂದೆ ತಾಯಿ ಮೇಲೆ ಏನು ಪರಿಣಾಮ ಬೀರ್ತೈತಿ ಅಂತ ಒಂದು ವಿಡಿಯೋ ಮಾಡಿ ನಾನು ತಪ್ಪಿನವ್ರಿ ಅಂತೇಳಿ ಟೈಮ್ ಸಿಕ್ಕಾಗ ನಾ ಏನಿಲ್ಲಿ ಪ್ರಮೋಷನ್ ಮಾಡಾಕ ಬಂದಿನಿ ನನ್ನ ಚಾನಲ್ದಾಗ, ಬಟ್ ಟೈಮ್ ಸಿಕ್ಕಾಗ ಒಂದೊಂದು ವಿಡಿಯೋ ನೋಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನೋಡ್ತೀರಿ ಮೊಮ್ಮಗವ್ರ? ನೋಡ್ತೀರಿ? ಸೊ ಆಲ್ಮೋಸ್ಟ್ ನಾನು ಫೇಸ್ಬುಕ್ದಾಗ ಇನ್ಸ್ಟಾದಾಗ ರೀಲ್ಸ್ ಅವ ಇವ ಬರ್ತಿರ್ತಾವು. ಸೊ ಗೋವಾ ಗೋವಾ ರೋಡ್ ಅವೆಲ್ಲ ನೋಡ್ರಿ ಮಮ್ಮ ನೀವು. ಪಾರ್ಟ್ 3ನು ಮಾಡ ಒಂದನ್ನು ದಾಂಡೇಲಿಯಾಗ ಹೋಗಿ. ಸೊ ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲ ಕಲಾವಿದರ ಮಿಗಿಲ್ ಅಂತ ಹೇಳಕ್ ಇಷ್ಟಪಡ್ತೇನೆ. ಮೊಬೈಲಿಂದ ಏನೇನ್ ಚೇಂಜಸ್ ಆದಪ್ಪ ಅಂದ್ರ ನೋಡ್ರಿ ನೀವು, ಮೊದಲು ಯಾರ್ಯಾರ ಸತ್ರಪ್ಪ ಅಂದ್ರ ಟಪಾಲ ಬರೀತಾರೆ, ಈಗ ಬಂದಾವ ಮೊಬೈಲ್. ಮೊದಲ ಟಪಾಲ್ ಬರೀತರು, ಆ ಟಪಾಲ್ ಮುಟ್ಟಾಕ 8-10 ದಿವಸ ಹೋಗಿತ್ತು, ಅವ್ರು ಲಬ್ ಲಬ್ ಹೋಗೋದ್ ಬೇಕಾದ್ರೆ 15 ದಿವಸ. ಈಗ ಹಂಗಿಲ್ಲ, ಎಷ್ಟು ಫಾಸ್ಟ್ ಆಗೈತಪ್ಪ ಕಾಲ್ ಅಂದ್ರೆ ಇನ್ನ ಐಸಿಯುದಾಗ ಇರ್ತಾನೋ, ಸತ್ತಿರಂಗಿಲ್ಲ, ಇನ್ನ ಉಸಿರಾಡ್ತಿರ್ತೈತಿ. ಪೊಸಿಷನ್ ನೋಡ್ಕೊಂಡು ಪಡ್ಡಸಿರಿ ಫೋಟೋ ಎಡಿಟ್ ಮಾಡ್ತಾರ, ಒಂದು ಮಾಲಿಗಿಲಿ ಹಾಕಿ ಸಾಂಗು ಹಾಕಿರ್ತಾರ, ಮರಳಿ ಬಾರ ಸಾಕೇ ಪೂರ ಕಳ್ಸಿ ಬಿಡಾರ ಈ ರೇಂಜಿಗೆ. ಮೊದಲ್ ನೋಡ್ರಿ ಹೊಸ ಹೊಸ ಹೊಸದ್ ಏನ್ ಏನಾರ ಬರತೈತಿ. ಹಬರೆಡ್ ಕಾಲ 50 60, ಮೊದಲು 90 100 ಹೋತಿರೋದು, 50 60 ಕೆಮ್ಮಿ ಕಲಾಸ ಆಗತ್ತಾರ ಪಟಾಕ್ಷಿ ಹಾರ್ಸೋದ. ಇಂಥ ಕಾಲ ಐತಿ. ಅದ್ರಾಗ ಮೊಬೈಲ್ ಯಾರ ರೇಂಜಿಗೆ ಬಂದೈತಪ್ಪ ಅಂದ್ರ ನೀವು ಮೊದಲ ಗಂಡನ ಜೊತೆ ಹೆಂಡತಿ ಫೋಟೋ ತಕ್ಕೋಬೇಕಾರ ಒಂದು ತಾಸು ಗುದ್ದಾಡ್ಬೇಕು ಫೋಟೋಗ್ರಾಫರ್. ಅಕ್ಕಾರ ಸ್ವಲ್ಪ ಸಿಗಿರಿ, ಅಕ್ಕಾರ ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ, ಒಂದು ತಾಸು ಗುದ್ದಾಡ್ಬೇಕು. ಈಗ ಹೋಗೈತ್ರಿ ಕಾಲ ಅಂತ ಹೋಗೈತಿ. ಹೆಂಡತಿ ಗಂಡನ ಮೇಲೆ ಕುಕ್ಕು ಮಾರಿಕೊಂಡ್ರತ್ತಾಳ ಹಿಂಗ. ಪ್ರೇ ವೆಡ್ಡಿಂಗ್ ಶೂಟ್ ಅತ್ತ, ಮದುವೆಗಿಂತ ಮುಂಚೆ ಮಾಡೋದತ್ತ. ಅದ್ನ ಗಂಡ ಹೆಂಡತಿ ಕೂಡಿ ಗಾರ್ಡನ್ಗೆ ಹೋಗ್ಬೇಕತ್ತ. ಎಲ್ಲೋ ಹೆಂಡತಿ ಓಡ್ತಾಳ ಮುಂದೆ, ಗಂಡ ಹಿಂದಿಂದ ಓಡ್ತಾನ. ಕುಕ್ಕು ಮಾರಿ ಕುಂಡಿರ್ತಾಳು, ಅವ ತೊಗೊಂಡ್ ಹೋಗ್ತಾನು. ಸ್ಲೋ ಮೋಷನ್ ಮಾಡಿ ವಿಡಿಯೋಗ್ರಾಫರ್ದ ವಿಡಿಯೋ ಸಾಂಗ್ ಹಾಕ್ತಾನೆ. ಯಾವ್ದ? ಮೆಹಬೂಬಾ ತೂ ಮೇರಿ ಮೆಹಬೂಬಾ. ಒಂದು ಕ್ರೇಜ್ ಇರ್ತೈತಿ ಗಂಡ ಹೆಂಡತಿ ಮದುವೆ ಆದ್ಮ್ಯಾಗ ಒಂದು ಕ್ರೇಜ್ ಇರ್ತೈತಿ. ಸಾಂಗ್ಗಳು ಹೆಂಗ್ ಕ್ರೇಜ್ ಇರ್ತೈತಿಲ್ಲ ಹಂಗ ಒಂದು ಕ್ರೇಜ್ ಇರ್ತೈತಿ ಗಂಡ ಹೆಂಡತಿದ. ಅದು ಹೆಂಗ ಜಾತ್ರೆ ಕೈಯ ಕೈ ಹಾಕೊಂಡ್ ಅಡ್ಡಾಡ್ತಾವ ಗಂಡ ಹೆಂಡತಿ. ಮದುವೆ ಆಗಿ ಒಂದ್ ಎರಡು ಮಕ್ಳು ಆಗ್ಬೇಕು ನೋಡ್ರಿ ನೀವು ಪರಿಸ್ಥಿತಿ ಹೆಂಗ ಆಗೈತಿ. ಎಲ್ಲಿ ಹುಡುಗ ಹೆತ್ಕೊಂಡೈತಿ ಮನಿ ಬಾರ. ಹಾ ಮೆಹಬೂಬಾ ಗಯಾ ಬೋಮ್ ಬಡಿಯಂಗ್ ಬಜಾರ್. ಮತ್ತೆ ಎಲ್ಲದಕ್ಕೊಂದು ಕ್ರೇಜ್ ಇರ್ತೈತಿ ಮಮ್ಮಗೌಡ್ರ. ಇನ್ನು ಕಾಲ ಚೇಂಜ್ ಆಗಾಕ ಮತ್ತೊಂದು ಎಕ್ಸಾಂಪಲ್ ಕೊಡ್ತೇನೆ ನಾನು. 90 95ರಾಗ ಗಾಡಿಗಳು ಬರ್ತಿದ್ವು, MT Bajaj ಗಾಡಿಗಳು ಮೆವ್ವ ಗಿವ್ವ ತರ ಕಡ್ಯಾಡ್ತಿರ್ ತೊಗೊಂಡದ್ನ. ಈಗೆಲ್ಲ ಹೋಗ್ಯಾವ, ಏನೇನು ಹೊಸ ಬಂದಾವ ಮಮ್ಮಗೌಡ್ರ. ಯಾವ ಗಾಡಿಗಳವ?
NS Pulsar. ಆ ಗಾಡಿಗಳು ಇಟ್ಟು ಚೀಸ್ ಬಂದಾವ ಮಾಮ ಕೊಡ್ರಿ. ಮನುಷ್ಯ ಹತ್ರ ಮೇಲೆ ಕೂತಂದ್ರ 30 ರೂಪಾಯಿ ಚೈಟ್ ಹೊರಗೆ ಬಂದಿರ್ತೈತಿ ಹಿಂಗ. ಪ್ಯಾಂಟ್ ತೆಳಗ ಚೈಟ್ ಹೊರಗೆ ಬಂದಿರ್ತೈತಿ ಹಿಂಗ. ಅವನ್ ತಪ್ಪಲ್ಲ, ಅದು ಗಾಡಿ ಹಂಗ ಬಂದ. ಆ ಟೈಮ್ಗೆ 90, 95ರಾಗ ಗಾಡಿ ಮೇಲೆ ಹೆಣ್ಮಕ್ಳು ಎಟ್ಟ ನಯಾ ನಾಜುಕಲ್ಲಿ ಕುಂಡಿರ್ತಿರಪ್ಪ ಅಂದ್ರ ಅಡ್ಡ ಕಾಲ್ ಇರ್ತಿತ್ತು ಹಿಂಗ, ಅಡ್ಡ ಅಡ್ಡ ಕುಂಡಿರ್ತಿರ ಹಿಂಗ, ತಲೆ ಮೇಲೆ ಸೆರಗ್ ಇರ್ತಿತ್ತ. ಕಾಲ ಚೇಂಜ್ ಆತ, ಸಣ್ಣಗೆ ಸೆರಗೊತ್ತು ಬಡ್ಯಾಗ ಕೈ ಒತ್ತಿಲ್ಲಿ. ಆ ಗಂಡ ಹಿಡಿಬೇಕಂತ ಕೈಚಿ ಆ ಗಂಡನ ಹೊಟ್ಟೆ ಟಾಕಿ ಮೇಲೆ ಕೂತಿರ್ತೈತಿ, ಜಗ್ಗಿ ಹಿಡಿತಾರ ಹಿಂಗ ಬೆಡಿಕ್ಯಾಗ ಎಲ್ಲಿ ಅಳಿಗಾಡ್ಬಾರ್ದಂಗ. ಈಗ ಅದು ಹೋಗೈತ್ರಿ ಅಕ್ಕಾರ, ತಪ್ಪು ತಕ್ಕೋಬೇಡ್ರಿ. ಹೆಣ್ಮಕ್ಳು ಹಿಂಗ್ ದಬ್ಬ ಬೀಳತ್ತಾರ ಗಾಡಿ ಮೇಲೆ ಹಿಂಗ. ದೇವರಾನಿಗೆ ಇನ್ನೊಂದ್ ತೊಡೆ ಇಂಥ ಕಾಲ್ ಬರ್ತೈತ್ರಿ, ಚಂಡ ಟೈರ್ದಾಗ ಹಾಕೋದ ಅವ್ನ್ ದರ ದರ ಎಳ್ಕೊಂಡ್ ಹೋಗಾನ ಅತ್ತ. ಹಬರೇಡ್ ಕಾಲ್ ಇದಕ್ಕ ಅಂತಾರ, ಏನ್ ಮಾಡಾಕ್ ಬರ್ದಿಲ್ಲ. ಇನ್ನು ಬೇರೆ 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 ಬರತ್ತಾವ. ಮೊಬೈಲ್ ಬಗ್ಗೆ ಜಾಸ್ತಿ ಯಾಕೆ ಹೇಳ್ತಿರಪ್ಪ ಅಂದ್ರ ಲಾಕ್ಡೌನ್ ಎಲ್ಲಾ ಕಡೆ ಬತ್ತು, ಹೊರಗೆ ಹೋದ್ರ ಬದಾಮ್ ಬಾಯತ್ತಿದ್ದು ಮಮ್ಮ ಅವ್ರ. ಇದೇ ಬದಾಮ್ ಬದಾಮ್ ಸಾಂಗ್ ಹಚ್ಚಿ ಎಲ್ಲಿ ಹೋದ್ರು ಬದಾಮ್ ಸುತ್ತ ಬಿಡುವತ್ ನಂದ. ಇದಕ್ಕ ಮೀಡಿಯಾ ಅಂತಾರ. ಏನಕ್ಕೆ ಏನಾರ ಮಾಡೋದು ಹುಚ್ಚರಂಗ ಅದಕ್ಕ ಮೀಡಿಯಾ. ಬದಾಮ್ಕ ಇದಕ್ಕ ಏನಾರ ಸಂಬಂಧ ಹೇಳ್ರಿ ನೋನು. ತಿನ್ನುವ ವಸ್ತು ಎಲ್ಲಿ ತಂದಿಟ್ಟು ನಾವು? ಇದಕ್ಕ ಮೀಡಿಯಾ ಅಂತಾರ. ಲಾಕ್ಡೌನ್ದಾಗ ಎಲ್ಲಾರು ಬೇರೆ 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 ತರ ಟೈಮ್ ಪಾಸ್ ಮಾಡ್ರಿ. ಯಾರು ಕ್ರಿಕೆಟ್ ಆಡ್ರು, ಕೆಲವು ಮಂದಿ ಅಂದ್ರ ಬಾರ್ ಆಡ್ರು, ಕ್ಯಾರಮ್ ಬೋರ್ಡ್ ಆಡ್ರು, ಏನೇನೋ ಮಾಡ್ರು. ನಂದೇನ ಮನ್ಯಾಗ ಬ್ಯಾಸರ ಅಂತ ಹೇಳಿ ನಾ ಏನ್ ಮಾಡಿ ಇನ್ಸ್ಟಾಗ್ರಾಮ್ದಾಗ ಒಂದ್ ನಾಲ್ಕೈದು ಫೇಕ್ ಐಡಿ ಮಾಡಿ ಹುಡುಗಿಯರ ಹೆಸರ್ಲೆ ಮಾಡ್ತಿರ್ಬೇಕಲ್ಲ ಮಮ್ಮಗ್ರಿ. ಫೇಕ್ ಐಡಿ ಮಾಡ್ಕೊಂಡ್ ಚಾಟಿಂಗ್ ಮಾಡೋದು ಮಜಾ ಏನೈತಪ್ಪ ಅಂದ್ರೆ ಯಾವ ಎಷ್ಟು ಬರಿಗೆಟ್ಟ ಅಂತ ಗೊತ್ತಾಕೈತಿ. ಇದ ಒಂದು ಫಾಯ್ದೆ ಹತ್ರದ. ನಾವು ಒಂದ್ ನಾಲ್ಕೈದು ಫೇಕ್ ಐಡಿ ಮಾಡಿ ಹುಡುಗಿಯರ ಹೆಸರಲ್ಲಿ 15 ದಿವಸ ಮಟ್ಟ ಚಾಟಿಂಗ್ ಮಾಡ್ಕೋತ ಹಾಯ್ದು ಮಂದಿ ಜೋಡಿ. ನನ್ನ ಪರಿಸ್ಥಿತಿ 15 ದಿನ ಬಿಟ್ಟು ಏನಾತಪ್ಪ ಅಂದ್ರೆ ನಮ್ಮ ಖಾಸ್ ಕಾಕ ಬಂದು ನನಗೆ I love you ಅಂದ. ನಮ್ಮ ಖಾಸ್ ಕಾಕ ನನಗೆ ಅವಾಗ ಗೊತ್ತಾಗಿದ್ದು ನಮ್ಮ ಕಾಕ ಇಟ್ಟು ಹೆಲ್ಕಟ್ ಹಿಡಿಸಿ ಮಗ ಅದಾನಂತೇಳಿ. ಹಂಗ 10 ರೂಪಾಯಿ ಕೊಡಂಗಿಲ್ಲ ನಾವು. ಫೋನ್ ಪೇ ನಂಬರ್ ಕೊಡ್ರಿ ಮೇಡಮ್ ಅಂತ ಇನ್ನೂ ಮಟ್ಟ ಗೊತ್ತಾಗಿಲ್ಲ ನಾವು ಫೋನ್ ಪೇ ಎದಕ್ಕೆ ಮಾಡೈತಂತೇಳಿ. ಇವು ಮೊಬೈಲಿಂದ ಕೆಲವೊಂದು ಫಾಯ್ದೆಗಳು ಅದಾವ ಮಾಮ, ಆದ್ರೂ ಜಾಸ್ತಿ ಅಡಿಕ್ಟ್ ಆಗ್ಬೇಡ್ರಿ. ಇದೇ ಜೀವನ ಹಾಳ ಮಾಡ್ಕೊಳಕ್ ಹೋಗ್ಬೇಡ ಅಂತ ಹೇಳಕ್ ಇಷ್ಟಪಡ್ತಾನು. ಜೀವನದಾಗ ಬೈಲೊಂಗಲಿ ನನಗೆ ಹೊಸದೆಲ್ಲ ಬರ್ತಿರ್ತಾನ ನಮ್ಮ ಹುಡುಗರ ಅಂತ ಹೇಳತ್ತನು. ಜೀವನದಾಗ ಏನಾರು ಗುರಿ ಇಟ್ಕೋರಿ, ಮಿಲ್ಟ್ರಿಗೆ ಹೋಗೋದಾತು ಏನಾರು ಆತು, ವಿಶೇಷ ಗುರಿ ಇಟ್ಕೋರಿ. ಭಾಳಷ್ಟು ನಮೂನಿ ಟ್ಯಾಲೆಂಟ್ಗಳು ನಮ್ಮ ಉತ್ತರ ಕರ್ನಾಟಕದಾಗ ಅದಾವು. ಸೊ ಎಲ್ಲಾ ಟ್ಯಾಲೆಂಟ್ಗಳು ಎಲ್ಲಿ ಹೊಂಟಾವಪ್ಪ ಅಂದ್ರೆ ಸಂಘ ತುಂಬು ಗದಲ್ದಾಗ, ಹುಡುಗಿಯರ ಗದ್ದಲ್ದಾಗ ಹೊಂಟಾವ ಮಾಮ. ಸೊ ಅಂತ ಟ್ಯಾಲೆಂಟ್ಗಳು ಹುಡುಕ್ಯಾಡ್ರಿ, ಬೆಳೆಸ್ರಿ ಅಂತ ಹೇಳಕ್ ಇಷ್ಟಪಡ್ತೇನೆ ರೀ. ಮತ್ತೊಂದ್ಸಲ ನೀವು ಹಿಂಗ ಕುಂಡಿರ್ತೀರಂದ್ರ ಲಪಂಗ ರಾಜ ತಂಡದಿಂದ ಒಂದು ಸ್ಕಿಟ್ ಐತಿ ನಮ್ದ, ಮಾಡ್ತಾವ. ಮತ್ ಹ್ಞೂ ಅಂತ ನೀವು ಲಗಾ ಹೋಗಿದ್ರೆ ನಾವು ಲಗಾ ಹೋಗ್ತೇವೆ. ನಮ್ಮ ಆಳು ಅನ್ನೋದನ್ನು ಜಾನಪದ ಹಾಡ್ತಾರೋ, ಜಾನಪದ ಯಾರ್ಯಾರು ಕೇಳ್ತೀರಿ ಇಲ್ಲಿ? ಎಷ್ಟು ಖುಷಿ ಆಕೈತ್ ನೋಡ್ರಿ. ಒಂದು ಟೈಮ್ ಇತ್ತು ನಾವು ಸಿನಿಮಾ ಹಾಡುಗಳು ಎಲ್ಲೆಲ್ಲಿ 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 ಕೇಳ್ತಿದ್ವು. ಈಗ ಸಾಹಿತ್ಯ ಬರ್ದಾರು ನಮ್ಮವ್ರ, ಹಾಡ್ದಾರು ನಮ್ಮವ್ರ, ಜಾನಪದ ಕಲಾವಿದ್ರ, ಉತ್ತರ ಕರ್ನಾಟಕ ಎಷ್ಟೋ ಕಲಾವಿದ್ರು ಬೆಳಕಿಗೆ ಬಂದ್ರೆ ಎಲ್ಲ ನಿಮ್ ಪ್ರೀತಿ ವಿಶ್ವಾಸ. ಸೊ ಜಾನಪದ ಲಿರಿಕ್ಸ್ಗಳು ಕೇಳಬೇಕು ನೀವು. ವಿಚಿತ್ರ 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 ಸಿಗ್ತಾವ ನಿಮ್ಗೆ ಲಿರಿಕ್ಸ್ಗಳು. ಒತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ಹಂಗಲ್ಲ, ಗೊತ್ತಾಗದಂಗ ಮುತ್ತು ಕೊಡವಿದ್ದೆ ಅಂದ್ರೆ ಮುತ್ತಟ್ಟ ಯಾಕ ನಾನ ಸಿಕ್ಕಾಳ ನಿನ್ನ ಕೈಯಾಗ ಹರ್ದ ತಿನ್ನಕಿನ. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ರ ಬಸ್ ಐದಿ ಹೌದು ಇಟ್ಲಿಕ್ಕೆ ಮಾಡೋಣ ತೊಗೊಂಡ್ ಬಂದೇವನ ಈಗ ಸಿಕ್ ನೋಡ್ ನಾನು ನೀವು. ಅವ್ವ ಹಾ ಹತ್ತಿ ಬರ್ತಿದ್ದೆಲ್ಲ ಹುಡುಗಿ. ಹಾ 11 ಬಸ್ಸಿಗೆ ಅವರಪ್ಪ ಕಾಲ್ ಮೇಲೆ ತೊಗೊಂಡ್ ಬರ್ತಾನ, ನೋಡ್ಕೋತೀರಿ ಅಪ್ಪ. ಸೊ ಕುಂಡಿರ್ತೀರಿ ಹಿಂಗ ಹುಮ್ಮಸ್ಲಿ ಕುಂಡಿರ್ತೀರಿ ಅಂದ್ರೆ ಲಪಂಗ ರಾಜ ತಂಡದಿಂದ ನಮ್ಮ ಟೀಮ್ ಹುಡುಗ ಬಂದಾನು, ಬೆಳ್ಳನ ಹುಡುಗ ಮೈಲ್ಯ. ಸೊ ನಾವೊಂದು ಸ್ಕಿಟ್ ಮಾಡ್ತೇವೆ ನಿಮ್ಮ ಸಂಬಂಧ, ಕುಂಡಿರ್ತಿರಲ್ಲ. ಸೊ ಡೈಲಾಗ್ಗಳು ಹೇಳಿ, ಡೈಲಾಗ್ಗಳು ಏನಾಗ್ತೀರಿ, RCB dialogue ಹೇಳಿ ಬರ್ತೇನೆ. ಸುಮಾರು 3 ವರ್ಷ ಆತ ಶಾರ್ಟ್ ಮೂವಿ ಮಾಡಿ ನಾನು. ಅದ್ರಾಗ ಒಂದು ಡೈಲಾಗ್ ಯಾರೋ ಪುಣ್ಯಾತ್ಮ ಕಟ್ ಮಾಡಿ ಹಾಕಿದ್ದಕ್ಕೆ ಇನ್ನೂ ಮಟ್ಟ ಯಾವ್ದು ಸ್ಟೇಜ್ ಮೇಲೆ ಬಿಡಂಗಿಲ್ಲ. ಸೊ IPL ಐತಿ ಇಲ್ಲಿ, ವಿಶೇಷವಾಗಿ RCB ಅಭಿಮಾನಿಗಳ ಸಂಬಂಧ ಡೈಲಾಗ್ ಹೇಳ್ಬಿಡ್ತೇನೆ. ಹೇಳ. 3 ವರ್ಷ ಆತ್ ನಿಮ್ಮ ಅಕ್ಕನ ಲವ್ ಮಾಡಕೈತೆ, ಈಗ ಹೇಳಾಕ್ತೇನೆ ನಿನ್ನ ಮುಂದೆ. 15 ವರ್ಷ ಆತ್ ನಿಮ್ ಟೀಮ್, ನಮ್ ಟೀಮ್ ಕಪ್ಪ ಗೆದ್ದಿಲ್ಲ, ಟೀಮ ಬಿಟ್ಟಿಲ್ಲ, ನಿಮ್ಮ ಅಕ್ಕನ ಬಿಡ್ತೀನಿ ನಾ. ಮುಂದಿನ ವರ್ಷ ರಾತ್ರಿ ನಮ್ ಟೀಮ್ ಕಪ್ ಗೆದ್ದೈತಿ, ಬೆಳಿಗ್ಗೆ ನಿಮ್ಮ ಅಕ್ಕನ ಹೋಗ್ಬಿಡ್ತೀನಿ, ಏನ್ ಮಾಡ್ಕೋತಿ ಮಾಡ್ಕೊ. ಸೊ ಒಂದ್ಸಲ ಹುರುಪ್ಲೆ ಹೇಳ್ಬಿಡ್ರಿ, ಈ ಸಲ ಕಪ್ಪ, ಈ ಸಲ ಕಪ್ಪ, ಈ ಸಲ ಕಪ್ಪ. ಕಪ್ ಯಾರು ಮಾಡ್ತಾನಲ್ಲ ಅವ್ರ ಅಪ್ಪ. ಎಲ್ಲ ನಮ್ಮದ. ಜೈ RCB. Thank you, thank you.
Thank you.